ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ರೂಪ ಕೆಚ್ಚದೆ ಕನ್ನಡತಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತ ಹೇಳ್ತಾ ಮತ್ತೊಂದು ಪ್ರ್ಯಾಂಕ್ ಮಾಡೋದಕ್ಕೆ ಹೊರಟಿದ್ದೀವಿ. ಅಲ್ಲೇ ಚಿಕ್ಕಪೇಟೆಯಲ್ಲೇ ಮಾಡಿದ್ದು. ಮತ್ತು ಈ ಹುಡುಗಿರು ಪಾಪ ಏನೋ ಅರ್ಜೆಂಟ್ ಇತ್ತಂತೆ, ಆದರೂ ಕೂಡ ನಾನು ಕೇಳಿದ ತಕ್ಷಣ ಮೊಬೈಲ್ ಕೊಟ್ಬಿಟ್ರು. ಮೊಬೈಲ್ ಕೊಟ್ಟು ನಾನು ಕಾಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅವರು ಪಾಪ ನನ್ನ ಹಿಂದೆನೇ ನನ್ನೇ ನೋಡ್ತಾಯಿದ್ರು, ಹಿಂದೆ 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 ಅಲ್ದು ಅಲ್ದು ಕೊನೆಗೆ ಯಾವ ರೀತಿ ಪ್ರ್ಯಾಂಕ್ ಮಾಡಿದೆ ನೀವೇ ನೋಡಿ. ಅವ್ರ ಮೊಬೈಲ್ ತೊಗೊಂಡು ಬನ್ನಿ ನನ್ನ ಜೊತೆ, ಬನ್ನಿ ನನ್ನ ಜೊತೆ, ಇಲ್ಲ ಮೊಬೈಲ್ ಕೊಟ್ಟೋಗಿ ಅಂದೆ. ಆಗ ಅವ್ರ ರಿಯಾಕ್ಷನ್ ಹೇಗಿತ್ತು ಅಂತ ನೀವೇ ನೋಡಿ.
ಅಲ್ಲ ಅಂತಿದ್ದೀರಾ, ನಮ್ಮನೆಯವರೆಲ್ಲಿ? ಅವರಿಗಂತ ಎಷ್ಟು ದೂರ ನಾನು ಯಾರು? ನಾನು ಈಗ ಇಲ್ಲಿ ಕರೆಕ್ಟ್ ಆದ್ರೆ ಅವಾಗಲೇ ನೀವು ಸೀರೆ ತಗೊಳ್ತೀವಲ್ಲ, ನಾನು ಮುಂದೆ ಬಂದು ಗೊತ್ತಾ ಇಲ್ಲಿ ಜ್ಯೂಸ್ ತಗೊಂಡಲ್ಲ, ಅದೇ ಮುಂದೆ ಅಂಗಡಿ ಹತ್ರ ಇದ್ದೀನಿ. ಅಲ್ಲೇ ಮುಂದೆನಾ? ನನಗೆ ರೂಟ್ ಗೊತ್ತಾಗ್ಬೇಕಲ್ಲ ಅಕ್ಕ. ಮ್ಯಾಮ್ ಒಂದ್ 2 ನಿಮಿಷ ನನ್ನ ಜೊತೆಗೆ ಬರ್ತೀರಾ? ಮ್ಯಾಮ್ ಒಂದ್ 2 ನಿಮಿಷ ನನ್ನ ಜೊತೆಗೆ ಬರ್ತೀರಾ? ಮ್ಯಾಮ್ ಒಂದ್ 2 ನಿಮಿಷ ನನ್ನ ಜೊತೆಗೆ ಬರ್ತೀರಾ?
Past is past, lost is lost. It's gonna be love, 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 Bakra. 1, 2, 1, 2, 3, 4. Bakra, Bakra. Feel the rhythm, free your mind, check the baby. Come on. Bakra, Bakra. Ah, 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 Rani.
ಅವ್ರಿಗಂತೂ ಗೊತ್ತಿಲ್ಲ, ನೀವು ಗೊತ್ತಿಲ್ಲ.
Ah,
ಇಲ್ಲಿ ಸ್ವಲ್ಪ ಹುಡುಗಿಗೆ ಡೌಟ್ ಬಂತು. ನಾವು ಸ್ವಲ್ಪ ಟ್ರ್ಯಾಕ್ ಚೇಂಜ್ ಮಾಡಿಬಿಟ್ಟು ಆಮೇಲೆ ಎದ್ದು ಅವ್ನು ಮುಂದೆ ಹೋಗ್ಬಿಟ್ಟ ಕ್ಯಾಮ್ರಾ ತೊಗೊಂಡು. ಸೊ ನಾನು ಮತ್ತೆ ಅವ್ರಿಗೆ ಆಟ ಆಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಬಟ್ ಸಖತ್ ಎಂಜಾಯ್ ಮಾಡಿದ್ವಿ. ನೋಡಿ, ಫುಲ್ ನೋಡಿ.
ಒಂದು ಕೆಲಸ ಮಾಡ್ತೀರಾ? ಒಂದ್ 2 ನಿಮಿಷ ನನಗೆ ಫೋನ್ ಕೊಟ್ಟೋಗಿ, ಆಮೇಲೆ ನಾನು ನಿಮಗೆ ಕೊಡ್ತೀನಿ. ಒಂದ್ 2 ನಿಮಿಷ ನನಗೆ ಫೋನ್ ಕೊಟ್ಟೋಗಿ, ಆಮೇಲೆ ನಾನು ನಿಮಗೆ ಕೊಡ್ತೀನಿ. ಒಂದ್ 2 ನಿಮಿಷ ನನಗೆ ಫೋನ್ ಕೊಟ್ಟೋಗಿ, ಆಮೇಲೆ ನಾನು ನಿಮಗೆ ಕೊಡ್ತೀನಿ. ನಿಮ್ಮ ನಂಬರ್ ಕೊಟ್ಟೋಗಿ, ನಿಮಗೆ ಕಾಲ್ ಮಾಡ್ತೀನಿ ಪ್ಲೀಸ್. ಏಕೆಂದರೆ ನನಗೆ ರೂಟೇ ಗೊತ್ತಿಲ್ಲ, ನಾನು ಬೆಂಗಳೂರಿಗೆ ಬೇರೆ ಹೊಸಬ್ಳು. ಮಾತಾಡ್ತೀರಾ ನಮ್ಮ ಅಕ್ಕನ ಹತ್ರ? ಅವರೇ ಹೇಳ್ತಿದಾರೆ ಇಸ್ಕೊಂಡು ಇಟ್ಕೊಂಡಿರು, ನೀವೇನು ಹೆದರ್ಕೊಂಬೇಡಿ, ಆತ ನಾವೇನು ಮೋಸ ನೀವೇನು ಹೆದರ್ಕೊಂಬೇಡಿ, ಆತ ನಾವೇನು ಮೋಸ ಮಾಡಲ್ಲ. ನೀವೇನು ಹೆದರ್ಕೊಂಬೇಡಿ, ಆತ ನಾವೇನು ಮೋಸ ಮಾಡಲ್ಲ.
ಇಲ್ಲ, ಪ್ಲೀಸ್ ನೋಡಿ ನೀವು. ಏನು ಮಾಡೋದು ಗೊತ್ತಾಗ್ತಿಲ್ಲಲ್ಲ ಅಕ್ಕ. ಇವ್ರು ಫೋನ್ ಕೊಟ್ಟೋಗಲ್ಲ ಅಂತಿದಾರಕ್ಕ. ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಓಕೆ ಬಿಡು, ಸರಿ, ನಿಜಾನೇ ಹೇಳ್ಬಿಡ್ತೀನಿ, ನಾನು ಪ್ರಾಂಕ್ ಮಾಡ್ತಿದ್ದೀನಿ ಅಂತ. ಅಲ್ಲಿ ನೋಡಿ ಕ್ಯಾಮ್ರಾ. ಹತ್ರ ಬಾರೋ ಈಗ.
ಕೊನೆಗೂ ಈ ಹುಡುಗಿರಿಗೆ ಗೊತ್ತಾಗಲಿಲ್ಲ. ಬಟ್ ಆದರೆ ಸ್ವಲ್ಪ ಡೌಟ್ ಬಂದಿದೆ ಅವನು ಹಿಂದೆ ಮುಂದೆ ಕ್ಯಾಮ್ರಾ ಇಟ್ಕೊಂಡಿರೋದು ನೋಡಿ. ಆದರೂ ಕೂಡ ಸಖತ್ ಎಂಜಾಯ್ ಮಾಡಿದ್ವಿ. ಆಲ್ಮೋಸ್ಟ್ ಒಂದು 15-20 ಮಿನಿಟ್ಸ್ ನನ್ನ ಹಿಂದೆನೇ ಅಲ್ದಿದ್ದಾರೆ ಪಾಪ. ತುಂಬ thanks ಅವ್ರಿಗೂ, ತುಂಬ ಚೆನ್ನಾಗಿ ಕೋಪ್ರೇಟ್ ಮಾಡಿದರು. Thank you so much. ಹಾಗೆ ಇದನ್ನು ನೋಡಿ ನೀವು ಕೂಡ ಎಂಜಾಯ್ ಮಾಡಿದ್ದೀರಾ ಅಂತ ತಿಳ್ಕೊಳ್ತೀನಿ. Thank you so much. ಪ್ರೀತಿಯಿಂದ ರೂಪ, ಡೌರಾಣಿ ರೂಪ.